Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದು ಬುಧವಾರದ್ದು. ಇನ್ನು ಬೆಳಗ್ಗೆದು ಟಿಫನ್ಗೆ ಬಂದು ಒಂದು ಸ್ವಲ್ಪ ಕ್ಯಾರೆಟು ಬೀನ್ಸ್ ಇತ್ತು, ಮತ್ತು ಒಂದು ಚಿಕ್ಕದು ಆಲೂಗೆಡ್ಡೆ ಇತ್ತು. ಪಲಾವ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕೂಡ ಜೋಡಿಸ್ಕೊಂಡೆ. ಇನ್ನು ಈ ಮಸಾಲೆ ಐಟಮ್ ಕೂಡ ಎಲ್ಲ ಜೋಡಿಸ್ಕೊಂಡಿದ್ದೆ, ಅದೇನು ನಾನು ತೋರಿಸ್ಲಿಲ್ಲ. ಸುಮಾರು ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಅದು ಅಂದರೆ ಮಾ ವೀಡಿಯೋ ಮಾಡೋದನ್ನೇ ಇನ್ನೇನು ಮಾಡೋದಂತ ಹೇಳಿಬಿಟ್ಟು ನಾನು ಅದನ್ನೇನು ಇದು ಮಾಡಲಿಲ್ಲ. ಇನ್ನು ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ನಾನು ಅದು ಯೂಸ್ ಮಾಡಲ್ಲ. ಬೆಳ್ಳುಳ್ಳಿ ಒಂದಿತ್ತು, ಅದನ್ನು ಸ್ವಲ್ಪ ಸುಲಿದ್ಬಿಟ್ಟು ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಪಲಾವ್ ಕೂಡ ಆಯಿತು. ಪಲಾವ್ ಆದಮೇಲೆ ಮತ್ತೆ ಸ್ವಲ್ಪ ಟೀಗಿಟ್ಟಿದ್ದೀನಿ. ಲೇಟ್ ಆಯಿತು ಎದ್ದೇಳೋದು ಕೂಡ, ಇನ್ನು ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಮತ್ತು ಟಿಫನ್ ತಿಂದುಬಿಟ್ಟು ಆಮೇಲೆ ಟೀ ಕುಡಿಯೋಣ ಅಂತ ಹೇಳಿ ಇನ್ನು ಒಂದು ಕಡೆ ಟೀಗಿಟ್ಟಿದ್ದೀನಿ, ಒಂದು ಕಡೆ ಟಿಫನ್ ಕೂಡ ಆಗ್ತಾಯಿದೆ. ಆಗಿತ್ತು, ಪಲಾವ್ ಮಾಡಿಟ್ಟಿದ್ದೆ. ಮತ್ತು ಮಗನಿಗೆ ಜ್ವರ ನೋಡ್ತಾ ಇದ್ದೀನಿ, ಅವನಿಗೆ ಟಾನಿಕ್ ಹಾಕಮ್ಮ ಅಂತ ಹೇಳ್ತಾ ಇದ್ದಾನೆ. ಅವನೇ ಬೇಕು ಅಂತ ಕೇಳ್ತಾ ಇದ್ದಾನೆ, ಹಾಕು ಹಾಕು ಅಂತ ಹೇಳ್ಬಿಟ್ಟು. ನೋಡಿದೆ ಜ್ವರ ಸ್ವಲ್ಪ ಕಮ್ಮಿ ಆಗಿತ್ತು. ಬೇಡ, ಊಟ ಮಾಡಿದ್ಮೇಲೆ ಹಾಕ್ತೀನಿ, ಇವಾಗ ಹಾಕೋದು ಬೇಡ ಅಂತ ಹೇಳ್ತಾ ಇದ್ದೆ. ಆದರೂ ಕೂಡ ಅವನು ಹಠ ಮಾಡ್ತಾ ಇದ್ದ, ಇವಾಗಲೇ ಹಾಕು ಇವಾಗಲೇ ಹಾಕು ಅಂತ ಹೇಳಿ. ಆ ಥರ ಎಲ್ಲ ಹಾಕೋ ಹಾಗಿಲ್ಲ ಅಂತ ಹೇಳಿ ಹಂಗೆ ಸಮಾಧಾನ ಮಾಡಿದೆ ನಾನು. ಏನೂ ಆಗೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾನೆ ಗೊತ್ತಾ ಅವನು. ಚೆನ್ನಾಗಿರುತ್ತೆ, ಸೀಗಿರುತ್ತೆ, ಅಂದರೆ ಸ್ವೀಟಾಗಿರುತ್ತಲ್ಲ, ಸ್ವಲ್ಪ ಒಂದು ಟಾನಿಕ್ ಸ್ವೀಟಾಗಿರುತ್ತಲ್ಲ, ಅದಕ್ಕೋಸ್ಕರ ನನಗೆ ಹಾಕು ಅಂತ ಕೇಳ್ತಾ ಇದ್ದ. ಇನ್ನು ಬೇಡ ಬಿಡಪ್ಪ, ಜ್ವರ ಸ್ವಲ್ಪ ಕಮ್ಮಿ ಆಗಿದೆ, ಬಂದಮೇಲೆ ಊಟ ಮಾಡಿಸಿ ಆಮೇಲೆ ಬೇಕಾದರೆ ಹಾಕ್ತೀನಿ, ಇವಾಗ ಬೇಡ ಅಂತ ಹೇಳ್ಬಿಟ್ಟು ತೆಗೆದಿಡ್ತಾ ಇದ್ದೀನಿ. ಹಿಂಗೇನೆ ಮಕ್ಕಳು ಒಂದೊಂದು ಸತಿ ತುಂಬ ಹಠ ಮಾಡ್ತಾ ಇರ್ತಾರೆ. ಆ ಟಾನಿಕ್ ಕುಡಿಯೋಕ್ಕೆ, ಟ್ಯಾಬ್ಲೆಟ್ಸ್ ಹಾಕ್ಕೊಳ್ಳೋದಕ್ಕೆ ಕೆಲವೊಂದು ಸಲ ಬೇಕು ಅಂತಲೂ ಕೂಡ ಕೇಳ್ತಾ ಇರ್ತಾರೆ. ಇನ್ನು ಆ ಥರ ಸ್ವಲ್ಪ ಲೈಟಾಗಿ ಜ್ವರ ಕೂಡ ಇತ್ತು ಅವನಿಗಿನ್ನ ಕಮ್ಮಿ ಆಗಿರಲಿಲ್ಲ. ಇನ್ನು ನಾನಂತೂ ವೀಡಿಯೋಸ್ ಅಂತೂ ಏನು ಮಾಡೋಕ್ಕೆ ಹೋಗಲಿಲ್ಲ ಅವನಿಗೆ. ಫಸ್ಟ್ ನೋಡ್ಕೊಳೋಣ ನೀಟಾಗಿ ಅಂತ ಹೇಳಿಬಿಟ್ಟು ನಾನು ವೀಡಿಯೋನೇ ಸ್ಟಾಪ್ ಮಾಡಿಬಿಟ್ಟೆ ನಾನು ಬುಧವಾರದ ದಿನ. ಮತ್ತು ಬುಧವಾರ ಫುಲ್ ಡೇ ಅವನ ಹತ್ರನೇ ನಾನು ಟೈಮ್ ಸ್ಪೆಂಡ್ ಮಾಡಿದೆ. ಮತ್ತು ಸ್ವಲ್ಪ ಕೋಲ್ಡ್ ಕೂಡ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಮೋಡ ಕೂಡ ಆಗ್ತಾಯಿದೆ ಅಲ್ವಾ, ಇನ್ನು ಅದಕ್ಕೋಸ್ಕರ ಅವನಿಗೆ ನೋಡಿಕೊಂಡು ಆರಾಮ್ಸೆ ಅವನ ಹತ್ರನೇ ಇದ್ದೆ. ಅದಕ್ಕೆ ವೀಡಿಯೋಸ್ ನಾನು ಕಂಟಿನ್ಯೂ ಮಾಡಲಿಲ್ಲ. ಇದು ಗುರುವಾರದ ಬೆಳಗ್ಗೆ ಇವತ್ತಿನ ವೀಡಿಯೋ ಇದು ಬಂದು ನೋಡ್ತಾ ಇರ್ಬೋದು. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕು ಮುಕ್ಕಾಲಿಗೆ ಸ್ಟಾರ್ಟ್ ಆಯಿತು. ನಾಲ್ಕು ಮುಕ್ಕಾಲಿಂದ ಐದು ಗಂಟೆಗೆ ಫುಲ್ಲು ಮಳೆ ಅಂದರೆ ಸಖತ್ತು ಮಳೆ ಬಂತು. ಇವಾಗ ನಾನು ವೀಡಿಯೋ ಮಾಡ್ತಾ ಇರೋದು ಆರು ಗಂಟೆಗೆ. ಆರು ಗಂಟೆಗೆ ಇನ್ನೊಂದು ಐದು ನಿಮಿಷ ಕಮ್ಮಿ ಇತ್ತು, ಆವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು, ಆಗಲೂ ಕೂಡ ಮಿಂಚ್ತಾ ಇದೆ. ಮತ್ತು ಗುಡುಗು ಚಪ್ರ ಅಂತೂ ಫುಲ್ಲು ಸೋರ್ಬಿಟ್ಟಿತ್ತು, ಎಲ್ಲೆಲ್ಲೂ ಜಾಗನೂ ಇರಲಿಲ್ಲ ನಮಗೆ ನಿಂತ್ಕೊಳ್ಳೋದಕ್ಕೆ. ಇನ್ನು ಒಳಗಡೆನೇ ಮಲ್ಕೊಂಡಿದ್ವಿ. ಇನ್ನು ಒಳಗಡೆನೂ ಅಷ್ಟೇ, ಅಲ್ಲಿ ಕೂಡ ತುಂಬ ಸೋರ್ತಾ ಇತ್ತು. ಇನ್ನು ನಾನು ಗುಂಡ ಇರೋದ್ರಿಂದ ಹೆಂಗೋ ಅಡ್ಜಸ್ಟ್ ಆಗುತ್ತೆ. ಅವನ ಹತ್ರ ಅವನ್ನ ಸ್ವಲ್ಪ ಸೈಡ್ಗೆ ಮಲಗಿಸ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ಇಟ್ಟಿದ್ದೆ. ಅದು ಶೀಟ್ ಮನೆ ಆದರೂ ಕೂಡ ಮೊಳ ಎಲ್ಲ ಹಾಕ್ತಾ ಇರ್ತಾರಲ್ವ, ಆವಾಗ ಅಲ್ಲೊಂದು ಸ್ವಲ್ಪ ಸಂಧಿ ಎಲ್ಲ ಬರ್ತಾ ಇರುತ್ತೆ. ಮತ್ತು ಸ್ವಲ್ಪ ಶೀಟ್ ಕೂಡ ಒಡೆದೋಗಿದೆ, ಅಲ್ಲೂ ಕೂಡ ನೀರು ತುಂಬ ಸೋರ್ತಾ ಇರುತ್ತೆ. ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇತ್ತು ಅಂದರೆ ನೀರು ಭಾಳ ಫಾಸ್ಟಾಗಿ ಹೋಗ್ತಾ ಇತ್ತು. ಮೊಬೈಲಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಅಲ್ಲಿ ಸ್ವಲ್ಪ ಹತ್ರ ಹೋಗಿ ತೆಗ್ದಿದ್ರೆ ಚೆನ್ನಾಗಿ ಕಾಣೋದು. ಇನ್ನು ಜಾಸ್ತಿ ಮಳೆ ಬರ್ತಾ ಇತ್ತಲ್ವ, ಇನ್ನು ಮೊಬೈಲ್ ಕೂಡ ನೆನೆಯುತ್ತೆ ಅಂತ ಹೇಳಿ ನಾನು ಹತ್ರಕ್ಕೆ ಹೋಗಲಿಲ್ಲ. ಸ್ವಲ್ಪ ಝೂಮ್ ಮಾಡಿ ವಿಡಿಯೋ ತೋರಿಸ್ತಾ ಇದ್ದೀನಿ. ಇನ್ನು ಎಲ್ಲೆಲ್ಲಿ ಸೊಂದೆಯಲ್ಲಿರೋ ನೀರೆಲ್ಲ ಬಂದು ಸುಮ್ಮನೆ ಹರಿತಾ ಇದ್ವು, ಅಷ್ಟು ನೀರು.
ಚೆನ್ನಾಗಿ ಬಂತು ಮಳೆ ಮಾತ್ರ, ಸಖತ್ತಾಗಿ ಬಂತು. ಇನ್ನು ಕರೆಂಟ್ ಅಂತೂ ಇದ್ದೇ ಇರಲಿಲ್ಲ. ಇನ್ನು ಬುಧವಾರ ನೈಟು ಕೂಡ ಕರೆಂಟ್ ಹೋಗಿತ್ತು, ಬಂದೇ ಇರಲಿಲ್ಲ ಎಷ್ಟೊತ್ತಾದರೂ. ಮತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆ ತೆಗ್ದಿರೋ ಕರೆಂಟು ಇನ್ನು ಕೊಟ್ಟೇ ಇರಲಿಲ್ಲ. ಇನ್ನು ಬಿಡು ಅಂತೇಳ್ಬಿಟ್ಟು ಹೆಂಗೋ ಸ್ವಲ್ಪ ಅದೃಷ್ಟ ಮೊಬೈಲಲ್ಲಿ ಚಾರ್ಜಿಂಗ್ ಇತ್ತು, ಇರೋದ್ರಿಂದ ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ನನಗೆ ಹೆಲ್ಪ್ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಹೋಗ್ತಿದೆ ನೀರಂತ ಹೇಳಿ. ನಿಮ್ಮ ಕಡೆನೂ ಮಳೆ ಸ್ಟಾರ್ಟ್ ಆಗಿದೆಯಾ? ಸ್ಟಾರ್ಟ್ ಆಗಿದ್ದರೆ ಕಮೆಂಟ್ ಮಾಡಿ ನನಗೂ ಕೂಡ. ಹಾಗೆಯೇ ನಾನು ಯಾವ ಟೈಮಲ್ಲಿ ವೀಡಿಯೋ ಅಪ್ಲೋಡ್ ಮಾಡಬೇಕನ್ನೋದು ಕೂಡ ನನಗೆ ಸ್ವಲ್ಪ ನಿಮ್ಮಿಂದ ಹೆಲ್ಪ್ ಆಗಬೇಕು. ನಾನು ಯಾವ ಟೈಮಲ್ಲಿ ಈ ವಿಡಿಯೋ ಅಪ್ಲೋ ಪಬ್ಲಿಷ್ ಮಾಡಿದ್ರು ಕೂಡ ವ್ಯೂಸೇ ಸರಿಯಾಗಿ ಬರ್ತಾ ಇಲ್ಲ. ಅದೇ ಸ್ವಲ್ಪ ಬೇಜಾರಾಗ್ತಾ ಇದೆ ನನಗೆ. ಟೈಮಿಂಗ್ಸೇ ನನಗೆ ಸೆಟ್ ಆಗ್ತಾ ಇಲ್ಲ. ಈಗ ಮುಂಚೆ ಹನ್ನೆರಡು ಗಂಟೆ ಕರೆಕ್ಟಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ಪರವಾಗಿಲ್ಲ ಅನಿಸ್ತಾ ಇತ್ತು. ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ರೆಡಿ ಇರುತ್ತೆ, ಒಂದೊಂದು ಸತಿ ಅದು ತುಂಬ ಪ್ರೊಸೆಸ್ ಇರುತ್ತೆ ಅಲ್ವಾ. ಅವ್ರು ಯೂಟ್ಯೂಬರೆಲ್ಲ ಚೆಕ್ ಮಾಡಿಬಿಟ್ಟು ವೀಡಿಯೋ ಅದು ಓಕೆ ಕೊಟ್ಟರೆ ಮಾತ್ರ ನಾವು ಪಬ್ಲಿಷ್ ಮಾಡೋದಕ್ಕಾಗೋದು, ಇಲ್ಲಾಂದರೆ ಆಗೋದೇ ಇಲ್ಲ. ಅದು ಯಾವಾಗ ನೋಡಿದ್ರು ಕೂಡ ಚೆಕ್ಔಟ್ ಚೆಕ್ಔಟ್ ಅಂತ ತೋರಿಸ್ತಾನೆ ಇರುತ್ತೆ. ಮತ್ತೆ ಅದನ್ನು ವೀಡಿಯೋನ ಡಿಲೀಟ್ ಮಾಡಿಬಿಟ್ಟು ಮತ್ತೆ ಏನು ತಪ್ಪಿದೆ ಅಂತ ಕಂಡು ಹಿಡಿದ್ಬಿಟ್ಟು ಅದನ್ನು ಎಡಿಟ್ ಮಾಡಿ ಮತ್ತೆ ತಂಬ್ಲೈನು ರಾಂಗ್ ಇದ್ದರೆ ತಂಬ್ಲೈನು ಮತ್ತು ವೀಡಿಯೋದಲ್ಲಿ ಏನಾದ್ರು ಸ್ವಲ್ಪ ಮಿಸ್ ಇದ್ದು ಮಿಸ್ಟೇಕ್ ಇದ್ದರೂ ಕೂಡ ಅದನ್ನೆಲ್ಲ ಸರಿ ಮಾಡಿ ಮತ್ತೆ ನಾವು ಇದು ಮಾಡಬೇಕಾಗುತ್ತೆ. ಅದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೆ ಒಂದೊಂದು ಟೈಮ್ ಸ್ವಲ್ಪ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಇವಾಗ ಹನ್ನೆರಡು ಗಂಟೆಗೆ ಪಬ್ಲಿಷ್ ಮಾಡೋ ವೀಡಿಯೋನ ಒಂದು ಒಂದು ಗಂಟೆ ಎರಡು ಗಂಟೆ ಕೂಡ ಟೈಮ್ ಹಿಡಿಯುತ್ತೆ. ಒಂದೊಂದು ಸತಿ ಬೇಗ ಕೂಡ ನಮಗೆ ಅದು ಇದಾಗೋದೇ ಇಲ್ಲ, ಮತ್ತು ನೆಟ್ವರ್ಕ್ ಪ್ರಾಬ್ಲಮ್ ಕೂಡ ಇರುತ್ತೆ. ಹಾಗಾಗಿ ನನಗೆ ಕಮೆಂಟ್ ಮಾಡಿ ನಿಮಗೆ ಯಾವ ಟೈಮಲ್ಲಿ ಟೈಮ್ಸ್ಗೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿದರೆ ಸಿಸ್ಟರ್ ನೆನ್ನೆ ಒಬ್ಬರು ಹನ್ನೆರಡು ಗಂಟೆಗೆ ಹಾಕಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನನಗೂ ಹಂಗೆ ಅನಿಸುತ್ತೆ. ಆದರೆ ಒಂದೊಂದು ಸತಿ ಆ ಥರ ಅನ್ಸುತ್ತೆ ಆಗುತ್ತಲ್ವ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಪಾತ್ರೆ ಕೂಡ ಎಲ್ಲ ಜಾಸ್ತಿ ಇದ್ವು, ಪಾತ್ರೆ ಕೂಡ ಎಲ್ಲ ತೊಳಿತಾ ಇದ್ದೀನಿ. ಇನ್ನು ನೈಟ್ ಕೂಡ ಏನು ಪಾತ್ರೆನೇ ತೊಳೆದಿರಲಿಲ್ಲ, ಎಲ್ಲ ಹಂಗೆ ಇಟ್ಟಿದ್ನಲ್ವ, ಅದಕ್ಕೆ ಇವಾಗ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಯಿತು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ಕರೆಕ್ಟಾಗಿ ಒಂಬತ್ತು ಗಂಟೆ ಆಗ್ತಾ ಇದೆ. ಇವಾಗ ಒಂದು ಸ್ವಲ್ಪ ಮಳೆ ಕಡಿಮೆ ಆಯಿತು. ಇನ್ನು ಪಾತ್ರೆ ಕೂಡ ಎಲ್ಲ ತೊಳ್ಕೊಬಂದಿದ್ದೀನಿ. ಇನ್ನು ಸ್ಟ್ಯಾಂಡ್ ಜೋಡಿಸಿಲ್ಲ, ಜೋಡಿಸ್ಬೇಕು. ಇನ್ನು ನೈಟು ತೊಳೆಯೋಣಂದರೆ ನೈಟು ಕರೆಂಟೇ ಇರಲಿಲ್ಲ. ಸಂಜೆ ಒಂದು ಆರೂವರೆಗೆ ಹೋಗಿರೋ ಕರೆಂಟು ಹನ್ನೆರಡು ಗಂಟೆ ಆದರೂ ಕೊಟ್ಟಿರಲಿಲ್ಲ ನೈಟು. ಅದಕ್ಕೋಸ್ಕರ ಎಲ್ಲ ಕೂಡ ಎತ್ತಿಟ್ಟಿದ್ದೆ. ಇನ್ನು ನಾಲ್ಕು ಮುಕ್ಕಾಲಿಂದ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇವಾಗ ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆಲ್ಲ ತೊಳ್ಕೊಬಂದಿದ್ದೀನಿ. ಇನ್ನು ಅಡುಗೆ ಕೂಡ ಏನು ಮಾಡಿಲ್ಲ. ಇನ್ನು ನನ್ನ ಮಗ ಇಡ್ಲಿ ತರಿಸಿದ್ದೆ ಬೆಳಿಗ್ಗೆ ಎದ್ದ ತಕ್ಷಣನೇ, ತಿಂದಿದ್ದಾನೆ. ಅದಕ್ಕೆ ಇವಾಗ ಏನಾದರೂ ಬೇಗ ಮಾಡಬೇಕು. ಇನ್ನು ಸಾಂಬಾರಂತೂ ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ. ಈಗಲೇ ಒಂಬತ್ತು ಗಂಟೆ ಆಯಿತು ಟೈಮು. ಅದಕ್ಕೋಸ್ಕರ ರವೆ ತರಿಸಿದ್ದೀನಿ, ಸ್ವಲ್ಪ ಉಪ್ಪಿಟ್ಟು ಮಾಡೋಣ ಬಿಸಿದೆ ಅಂತ ಹೇಳಿ ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡಿ ತಿನ್ಕೊಂಡ್ರೆ ಆಮೇಲೆ ಮಧ್ಯಾಹ್ನಕ್ಕೆ ಏನಾದರೂ ಸ್ವಲ್ಪ ಅನ್ನ ಸಾಂಬಾರು ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಸಪೋರ್ಟ್ ಮಾಡಿ.
ಇನ್ನು ಹೆಂಗಿದ್ರು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಸ್ವಲ್ಪನೇ ನಾನು ತೊ ಎಷ್ಟು ಬೇಕಷ್ಟು ಇವಾಗ ಒಂದು ಟೈಮ್ಗೆ ಆಗೋಷ್ಟು ರವೆನ ಹುರಿತಾ ಇದ್ದೀನಿ.
ರವೆ ಹುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಮಾತ್ರ. ಒಂದು ಸ್ವಲ್ಪ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ನೀಟಾಗಿ ರವೆ ಉರಿ ಹುರಿಬೇಕು. ಸ್ವಲ್ಪ ಗಮ್ ಅನ್ನೋ ಸ್ಮೆಲ್ ಕೂಡ ಬರಬೇಕು. ಆ ತ ಆ ಥರ ಹುರಿದ್ರೆ ಮಾತ್ರ ಚೆನ್ನಾಗಿರುತ್ತೆ ಉಪ್ಪಿಟ್ಟು ತಿನ್ನೋದಕ್ಕೆ. ಇನ್ನು ನಾನು ಇದು ಕೂಡ ನಾನು ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಹತ್ರ. ಇನ್ನು ಮಸ್ತ್ ಉಪ್ಪಿಟ್ಟು ಅಂದರೆ ಎಲ್ರಿಗೂ ಬರುತ್ತಲ್ಲ, ಇನ್ನೇನು ತೋರ್ಸೋದು ಅಂತ ಹೇಳ್ಬಿಟ್ಟು ಈ ಕಡೆ ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಹಾಕ್ದೆ. ಶೇಂಗಾ ಬೀಜ ಅಂತ ಇರಲಿಲ್ಲ, ನಾನು ಒಂದು ಸತಿನೂ ನಾನು ಮಿಸ್ ಮಾಡ್ತಾ ಇರಲಿಲ್ಲ ಶೇಂಗಾ ಬೀಜನ ಉಪ್ಪಿಟ್ಟಿಗೆ. ನಮಗೆ ಉಪ್ಪಿಟ್ಟಲ್ಲಿ ಶೇಂಗಾ ಬೀಜ ಇದ್ರೇ ಚೆನ್ನಾಗೆ ತಿನ್ನೋದಕ್ಕೆ, ಆದರೆ ಇರಲಿಲ್ಲ, ಖಾಲಿ ಆಗಿಬಿಟ್ಟಿದ್ವು. ಇನ್ನು ಅದಕ್ಕೋಸ್ಕರ ಸುಲ್ಕೋಬೇಕು. ಕಡಲೆಕಾಯಿ ಇದೆ, ಶೇ ಬೀಜ ಇಲ್ಲ, ಅದನ್ನು ಸ್ವಲ್ಪ ಟೈಮ್ ಇದ್ದಾಗ ಎಲ್ಲ ಸುಲ್ಕೊಂಡು ಇಟ್ಕೊತೀನಿ ಡಬ್ಬಿಗೆ ಹಾಕಿ. ಅದಕ್ಕೋಸ್ಕರ ಹಾಕ್ಲಿಲ್ಲ ಇವಾಗ. ಮತ್ತು ಕೊತ್ತಂಬರಿ ಸೊಪ್ಪಂತೂ ಇಲ್ಲವೇ ಇಲ್ಲ, ಮಾರ್ಕೊಂಡು ಬರ್ತಾನೆ ಇಲ್ಲ ಕೊತ್ತಂಬರಿ. ಅದಕ್ಕೋಸ್ಕರ ಕೊತ್ತಂಬರಿ ಕೂಡ ಮಿಸ್ ಆಯಿತು. ಇನ್ನು ಕೆಲಸ ಎಲ್ಲ ಮಾಡಿಬಿಟ್ಟು ಇನ್ನು ನನ್ನ ಮಗನಿಗೆ ಸ್ವಲ್ಪ ಬಿಸಿ ಬಿಸಿದೇನು ಸ್ವಲ್ಪ ಉಪ್ಪಿಟ್ಟು ತಿನ್ನಿಸ್ಬಿಟ್ಟು ಇನ್ನು ಅತ್ತೆ ಮನೆ ಹತ್ರ ಬಂದೆ. ಅತ್ತೆಯರು ಏನು ಮಾಡ್ತಾರೆ ಅಂತ ನೋಡೋಣ ಅಂತೇಳ್ಬಿಟ್ಟು ಪೂಜಾರ ಮನೆ ಹತ್ರ ಇಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಅತ್ತೆಯರ ಮನೆ ಹತ್ರ ಸ್ವಲ್ಪ ಜಾಗ ಚೆನ್ನಾಗಿದೆ, ಮುಂದ್ಗಡೆ ಗಿಡ ಎಲ್ಲ ಹಾಕಿದ್ದಾರೆ. ದಾಸವಾಳದ ಗಿಡ, ಮತ್ತು ಕನಕಾಂಬ್ರ ಗಿಡ, ಕರಿಬೇವಿನ ಗಿಡ ಅವೆಲ್ಲ ಕೂಡ ಇದ್ದಾವೆ. ಇವಾಗಂತೂ ಮಳೆ ಬಂದ್ರಂತೂ ನೋಡೋದಕ್ಕೆ ಒಂಥರ ಚಂದ ಇರುತ್ತೆ. ಗಿಡ ಇಷ್ಟು ದಿನ ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು, ನೀರಿಲ್ಲ ಅಂದರೆ ಗಿಡ ಎಷ್ಟು ಬಾಡೋಗಿರ್ತವೆ. ಇವಾಗ ಮಳೆ ಬಂದ್ರಂತೂ ಚೆನ್ನಾಗಿ ಎಲ್ಲ ಚಿಗುರ್ಕೊಳ್ತಾ ಇರ್ತವೆ. ಇನ್ನು ಅದಕ್ಕೋಸ್ಕರ ಚೆನ್ನಾಗಿ ಮಳೆ ಬರ್ತಾ ಇದೆ ಒಂದು ವಾರದಿಂದ ಕೂಡ. ಗಿಡ ಕೂಡ ಚೆನ್ನಾಗಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಫ್ರೆಶ್ ಗಿಡ ಕಾಣಿಸ್ತಾ ಇದೆ. ಇಲ್ಲಿ ಕನಕಾಂಬ್ರ ಹೂವು ಅಂತೂ ತುಂಬ ಬಿಡ್ತವೆ. ಮೊನ್ನೆ ನಮ್ಮ ಅತ್ತೆ ಏನು ಮಾಡಿದ್ದಾರೆ ಅಂದರೆ ಅದು ಕೊನೆ ಎಲ್ಲ ಜಾಸ್ತಿ ಚಿಗುರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಈ ಥರ ದಾರ ತೊಗೊಂಡು ಕಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಅನ್ಸ್ ಇದು ಸೀತಾಫಲ ಹಣ್ಣು ಮತ್ತು ಪರಂಗಿ ಗಿಡ ಅವೆಲ್ಲ ಕೂಡ ತುಂಬ ಚೆನ್ನಾಗಿ ಹಾಕೊಂಡಿದ್ದಾರೆ. ಈ ಥರ ಜಾಗ ಇದ್ರಂತೂ ಹಾಕೊಳ್ಳೋದಕ್ಕೆ ಚೆನ್ನಾಗೆ. ಈ ಕಡೆ ಬದನೆಕಾಯಿ ಗಿಡನೂ ಉಟ್ಕೊಂಡಿದ್ದಾವೆ ನೋಡಿ, ಇವಾಗ ಹುಟ್ತಾ ಇದ್ದಾವೆ. ಮುಂಚೆ ತರಕಾರಿ ಗಿಡ ಎಲ್ಲ ಹಾಕ್ತಾ ಇದ್ರು, ಬದನೆಕಾಯಿ ಗಿಡ, ಟೊಮೊಟೊ ಹಣ್ಣಿನ ಗಿಡ, ಹಸಿಮೆಣ್ಸಿನ್ಕಾಯಿ ಗಿಡ ಅವೆಲ್ಲ ಪ್ರತಿಯೊಂದು. ಮತ್ತು ಇದು ಚಿಗಡಿಯ ಬಳ್ಳಿ ಮತ್ತು ಹೀರೆಕಾಯಿ ಬಳ್ಳಿ ಕೂಡ ಎಲ್ಲ ಹಾಕ್ಬಿಟ್ಟು ಇಲ್ಲಿ ನುಗ್ಗೆ ಮರ ಇದೆ ದೊಡ್ಡದಾಗಿ, ಆ ನುಗ್ಗೆ ಮರಕ್ಕೆ ಬಳ್ಳಿ ಎಲ್ಲ ಹಬ್ಬಿಸ್ಬಿಡೋರು. ಚೆನ್ನಾಗಿ ಬಿಡ್ತಾ ಇತ್ತಪ್ಪ ತರಕಾರಿ ಮಾತ್ರ ಅವಾಗೆಲ್ಲ. ನಮ್ಮ ಪೂಜೆ ಅಂತೂ ತಂದು ಕೊಟ್ಟು ಹೋಗೋಳೆ ಸ್ವಲ್ಪ ಜಾಸ್ತಿ ಬಿಟ್ಟಾಗೆಲ್ಲ. ಚಿಕ್ಕಡ್ಕಾಯಿ ಅಂತೂ ತುಂಬ ತಿಂದ್ಬಿಟ್ಟಿದ್ದೀವಿ ನಾವಂತೂ, ಅಷ್ಟು ಚಿಕ್ಕಡ್ಕಾಯಿ ಬಿಡ್ತಾ ಇತ್ತು. ಇನ್ನು ಬಳ್ಳಿ ಎಲ್ಲ ಅದು ಬುಡ ತಪ್ಪಿಸ್ಬಿಟ್ಟಿದ್ದಾರೆ, ಬಿಸಿಲಲ್ವ, ಇನ್ನು ಕಾಯಿ ಅಂದರೆ ಅದು ಮುಗೀತು ಸೀಸನ್ ಅಂತ ಹೇಳಿಬಿಟ್ಟು ಇನ್ನು ಬುಡನೇ ತಪ್ಪಿಸಿದ್ದಾರೆ. ಅದಕ್ಕೆ ಬಳ್ಳಿ ಎಲ್ಲ ಒಣಗೋಗ್ಬಿಟ್ಟಿದೆ. ಇನ್ನು ಪೂಜಾ ಕೂಡ ಪಾತ್ರೆ ಎಲ್ಲ ತೊಳಿತಾ ಇದ್ಲು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಟೈಮಿಂಗ್ಸ್ ಸ್ವಲ್ಪ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.